Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಕರ್ತನಲ್ಲಿ ಪ್ರೀತಿಯುಳ್ಳ ನನ್ನ ಎಲ್ಲ ಸಹೋದರ ಸಹೋದರಿಯರಿಗೆ ಯೇಸುವಿನ ಮಧುರವುಳ್ಳ ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ಪ್ರಿಯರೇ, ಮತ್ತೊಂದು ಬಾರಿ ಒಂದು ಸಂದೇಶವನ್ನು ಹಂಚಿಕೊಳ್ಳುವುದಕ್ಕೆ ದೇವರು ಕೊಟ್ಟಂಥ ಒಂದು ಮಹಾಕೃಪೆಗಾಗಿ, ಒಂದು ಅವಕಾಶಕ್ಕಾಗಿ, ದೇವರು ಕೊಟ್ಟಂಥ ಈ ಒಂದು ಕೃಪೆಗೆ, ಒಂದು ಅನುಗ್ರಹಕ್ಕೆ ನಾ ದೇವರಿಗೆ ಸ್ತೋತ್ರಗಳನ್ನು ಸಲ್ಲಿಸುವನಾಗಿದ್ದೇನೆ. ಪ್ರಿಯರೇ, ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬಿದ್ದೇನೆ. ಹಾಗೆಯೇ ನಮ್ಮ ಕರ್ತನು ತಮ್ಮನ್ನು ಆಶೀರ್ವದಿಸಿ ನಡೆಸಲಿ ಎಂಬುದಾಗಿ ನಾವು ಪ್ರಾರ್ಥಿಸುವರಾಗಿದ್ದೇವೆ. ಪ್ರಿಯರೇ, ಈ ದಿನದ ಚಿಂತನೆಗಾಗಿ ನಾವೊಂದು ಸಂದೇಶವನ್ನು ಧ್ಯಾನ ಮಾಡೋಣ. ಸಂದೇಶದ ಧ್ಯಾನದ ಭಾಗಕ್ಕಾಗಿ ಜ್ಞಾನೋಕ್ತಿಗಳ ಪುಸ್ತಕ 28ನೇ ಅಧ್ಯಾಯ 9ನೇ ವಚನ ಈ ರೀತಿಯಾಗಿ ಹೇಳುವುದನ್ನು ನಾವು ನೋಡ್ತೇವೆ. ಧರ್ಮೋಪದೇಶಕ್ಕೆ ಕಿವಿಗೊಡದವನು ಮಾಡುವ ದೇವ ಪ್ರಾರ್ಥನೆಯು ಅಸಹ್ಯ ಎಂಬುದಾಗಿ. ಈ ವಾಕ್ಯದಲ್ಲಿ ನಾವು ನೋಡ್ತೇವೆ, ದೇವರ ಮಾತಿಗೆ ಕಿವಿಗೊಡದವನು, ದೇವರ ಉಪದೇಶವನ್ನು ಕೇಳದವನು, ಅಂಥ ವ್ಯಕ್ತಿ ಮಾಡುವಂಥ ಪ್ರಾರ್ಥನೆ ಅದು ಅಸಹ್ಯವಾಗಿದೆ ಎಂಬುದಾಗಿ ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ ಪ್ರಿಯರೇ. ಕಾರಣ ಯಾಕೆಂಬುದಾಗಿ ನಾವು ನೋಡೋದಾದರೆ ಪ್ರಿಯರೇ, ದೇವರು ಒಂದು ಮಾತು ಹೇಳಿದಾನಂದರೆ ಅದರ ಹಿಂದೆ ಅನೇಕ ಕಾರಣಗಳು, ಆಶೀರ್ವಾದಗಳು ಇರುವಂಥದ್ದನ್ನು ನಾವು ಸತ್ಯವೇದದಲ್ಲಿ ನಾವು ನೋಡ್ತೇವೆ. ಅನೇಕ ಕಡೆಗಳಲ್ಲಿ ದೇವರು ಹೇಳುವಂಥ ಮಾತು, ನನ್ನ ಮಾತನ್ನು ನೀವು ಶ್ರದ್ಧೆಯಿಂದ ಕೇಳಿ, ನನ್ನ ಮಾತುಗಳನ್ನು ಆಲಿಸಿರಿ, ನನ್ನ ಮಾತುಗಳಿಗೆ ಲಕ್ಷ್ಯ ಕೊಡ್ರಿ ಎಂಬುದಾಗಿ ದೇವರು ಸತ್ಯವೇದದಲ್ಲಿ ತನ್ನನ್ನು ಹಿಂಬಾಲಿಸುವ ಜನರಿಗೆ, ಸಕಲ ಎಲ್ಲ ದೇಶದ ಜನರಿಗೆ ಕರೆ ಕೊಟ್ಟಿರುವುದನ್ನು ನಾವು ನೋಡ್ತೇವೆ ಪ್ರಿಯರೇ. ಆದರೆ ಇಲ್ಲಿ ವಾಕ್ಯದಲ್ಲಿ ನಾವು ನೋಡುವಂಥ ಒಂದು ತಾತ್ಪರ್ಯ ಏನೆಂಬುದಾಗಿ ನೋಡೋದಾದರೆ, ನಾವು ಕಿವಿಗೊಡದೆ ಹೋದರೆ ಅದರಿಂದ ಆಗುವಂಥ ನಷ್ಟಗಳು ಏನೆಂಬುದಾಗಿ ನಾವು ನೋಡೋದಾದರೆ, ಕಿವಿಗೊಡದೆ ಇದ್ದರೆ ನಮ್ಮ ಹೃದಯದಲ್ಲಿ ಆತನ ಉಪದೇಶ, ಆತನ ವಾಕ್ಯದ ಬೆಳಕು, ಉಪದೇಶದ ಬೆಳಕು ನಮ್ಮ ಹೃದಯದಲ್ಲಿರುವಂಥ ಕತ್ತಲೆಯನ್ನು, ನಮ್ಮ ಜೀವಿತದಲ್ಲಿರುವಂಥ ಆ ಕತ್ತಲೆಯನ್ನು, ಕಾರ್ಗತ್ತಲೆಯನ್ನು, ಅಂದರೆ ಅನೀತಿ, ಅಧರ್ಮ, ಪಾಪದ ಕಾರ್ಯಗಳು, ಹೊಟ್ಟೆ ಕಿಚ್ಚು, ಮತ್ಸರ, ಶರೀರದ ಭಾವಗಳು, ಇವುಗಳನ್ನು ತೆಗಿಲಿಕ್ಕೆ ಆಗೋದಿಲ್ಲ. ಅದು ವಾಕ್ಯಕ್ಕೆ ಮಾತ್ರ ಪ್ರಿಯರೇ. ವಾಕ್ಯಕ್ಕೆ ಮಾತ್ರ ಆ ಒಂದು ಪರಿಶುದ್ಧತೆಯನ್ನು ಮಾಡುವಂಥ ಒಂದು ಸಾಮರ್ಥ್ಯ, ಶಕ್ತಿ ಇರುವುದು. ಆದ್ದರಿಂದ ಯೇಸು ಕ್ರಿಸ್ತರು ಹೇಳಿದ್ರು ಯೋಹಾನನ ಬರೆದ ಸುವಾರ್ತೆಯಲ್ಲಿ 15ನೇ ಅಧ್ಯಾಯ 3ನೇ, ನನ್ನ ಮಾತಿನ ದೆಸೆಯಿಂದ ನೀವು ಶುದ್ಧರಾಗಿದ್ದೀರಿ. 119ನೇ ಕೀರ್ತನೆ 9ನೇ ವಚನ ನೋಡ್ತೀವಿ, ಒಬ್ಬ ಯೌವನಸ್ಥನು ತನ್ನ ನಡತೆಯನ್ನು ಯಾವುದರಿಂದ ಶುದ್ಧಪಡಿಸಿಕೊಳ್ಳುವನು? ದೇವರ ವಾಕ್ಯವನ್ನು ಗಮನಿಸಿ ನಡೆಯುವುದರಿಂದಲೇ ಎಂಬುದಾಗಿ ನಾವು ವಚನಗಳಲ್ಲಿ ನೋಡ್ತೇವೆ. ಆದ್ದರಿಂದ ದೇವರು ಬಯಸುವಂಥ ಆತನ ಹೃದಯದ ಬಯಕೆ ಏನಾಗಿದೆ ಎಂಬುದಾಗಿ ನೋಡೋದಾದರೆ, ತನ್ನ ಮಕ್ಕಳು, ನನ್ನ ಮಕ್ಕಳು ನನ್ನ ಮಾತನ್ನು ಶ್ರದ್ಧೆಯಿಂದ ಕೇಳಿದಾಗ ಅವುಗಳು ಅವರ ಹೃದಯಕ್ಕೆ ಇಳಿದು ಅದು ಜೀವವನ್ನುಂಟು ಮಾಡ್ತದೆ, ಅದು ರೂಪಾಂತರವನ್ನು ಉಂಟು ಮಾಡ್ತದೆ, ಅದು ಒಬ್ಬ ವ್ಯಕ್ತಿಯನ್ನು ಪರಿವರ್ತಿಸುತ್ತದೆ ಎಂಬುದಾಗಿ ದೇವರಿಗೆ ಚೆನ್ನಾಗಿ ಗೊತ್ತುಂಟು ಪ್ರಿಯರೇ. ಅದಕ್ಕೆ ನಮಗೆ ಏನು ಹೇಳಿದ್ದಾರೆ ಅಂದರೆ, ನೀವು ಶ್ರದ್ಧೆಯಿಂದ ಕೇಳ್ರಿ ಎಂಬುದಾಗಿ. ನಾವು ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯ 1ನೇ ವಚನದಲ್ಲಿ ನಾವು ಆ ವಾಕ್ಯ ಹೇಳುವಾಗ ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ ಏನೆಂಬುದಾಗಿ ನಾವು ಓದಿಕೊಳ್ಳೋಣ. ನೀವು ನಿಮ್ಮ ದೇವರಾದ ಯೆಹೋವನ ಮಾತನ್ನು ಶ್ರದ್ಧೆಯಿಂದ ಕೇಳಿ, ನಾನು ಈಗ ನಿಮಗೆ ಬೋಧಿಸುವ ಆತನ ಆಜ್ಞೆಗಳನ್ನೆಲ್ಲ ಅನುಸರಿಸಿ ನಡೆದರೆ ಆತನು ಭೂಮಿಯ ಮೇಲಿರುವ ಎಲ್ಲ ಜನಾಂಗಗಳಿಗಿಂತಲೂ ನಿಮ್ಮನ್ನು ಉನ್ನತ ಸ್ಥಿತಿಗೆ ತರುವನು ಎಂಬುದಾಗಿ. ನೋಡಿ, ನಮ್ಮ ದೇವರಾದ ಸೃಷ್ಟಿಕರ್ತನಾದ ಯೆಹೋವನ ಮಾತನ್ನು, ಯೇಸು ಕ್ರಿಸ್ತರ ಮಾತನ್ನು ನಾವು ಶ್ರದ್ಧೆಯಿಂದ ಕೇಳುವಾಗ ನೋಡಿ, ಅವು ಏನಾಗ್ತದೆ, ನಮ್ಮ ಹೃದಯದೊಳಗೆ ಇಳಿದು ನಮ್ಮ ಜೀವಿತದಲ್ಲಿ ಒಂದು ದೊಡ್ಡ ಪರಲೋಕದ ಬೆಳಕನ್ನು ಉಂಟು ಮಾಡ್ತದೆ ಪ್ರಿಯರೇ. ಎಲ್ಲ ನಮ್ಮ ತಪ್ಪುಗಳು, ನಮ್ಮಲ್ಲಿರುವಂಥ ಎಲ್ಲ ಕಾರ್ಯಗಳು, ಅನೀತಿ ಕಾರ್ಯಗಳು ಅನ್ನೋದು ಏನು ಮಾಡ್ತದೆ, ಕ್ರಮಪಡಿಸ್ತದೆ ಪ್ರಿಯರೇ. ಅದಕ್ಕಾಗಿ ದೇವರು ಹೇಳ್ತಾನೆ, ನೀವು ನನ್ನ ಮಾತನ್ನು ಶ್ರದ್ಧೆಯಿಂದ ಕೇಳ್ರಿ, ನೀವು ಆತನ ಬೋಧನೆಗಳನ್ನು ಅನುಸರಿಸಿದರೆ ಎಂಬುದಾಗಿ ಮತ್ತಿಲ್ಲಿ ನೋಡ್ತೇವೆ ನಾವು ಈ ವಾಕ್ಯದಲ್ಲಿ. ನೋಡಿ, ಉಪದೇಶ ಎಂಬುದಾಗಿ ನಾವು ನೋಡೋದಾದರೆ ಜ್ಞಾನೋಕ್ತಿಗಳ ಪುಸ್ತಕ 6ನೇ ಅಧ್ಯಾಯದಲ್ಲಿ ನೋಡುವಾಗ ಆಜ್ಞೆಯೇ ದೀಪ, ಉಪದೇಶವೇ ಬೆಳಕು. ನೋಡಿ, ದೇವರ ವಾಕ್ಯದ ಮೂಲಕ ಪರಿಶುದ್ಧಾತ್ಮನಿಂದ ಬರುವಂಥ ಉಪದೇಶ, ತನ್ನ ಸೇವಕರು ಕೊಡುವ ಒಂದು ಪರಿಶುದ್ಧಾತ್ಮನ ಪ್ರೇರಣೆ ಕೊಡುವಂಥ ಉಪದೇಶ ಅದು ಏನಾಗಿದೆ, ಬೆಳಕನ್ನು ಒಬ್ಬ ವ್ಯಕ್ತಿಗೆ, ಒಂದು ಕುಟುಂಬಕ್ಕೆ, ಒಂದು ಪ್ರಾಂತ್ಯಕ್ಕೆ ಅದು ಬೆಳಕನ್ನು ಉಂಟು ಮಾಡುವಂಥದ್ದಾಗಿದೆ. ಆ ಬೆಳಕು ಏನೆಂಬುದಾಗಿ ನೋಡೋದಾದರೆ ಪರಿಶುದ್ಧತೆ, ನೀತಿ, ಪರೋಪಕಾರ, ಧರ್ಮ, ಪ್ರೀತಿ, ಎಲ್ಲ ಇವೆಲ್ಲ ಇದೇ ಧರ್ಮ, ಇದೇ ನೀತಿಯ ಕಾರ್ಯಗಳಾಗಿದೆ ಪ್ರಿಯರೇ. ಆದ್ದರಿಂದ ನಾವು ಇಲ್ಲಿ ನೋಡ್ತೇವೆ, ದೇವರು ಹೇಳುವಂಥ ಮಾತು, ನೀವು ಶ್ರದ್ಧೆಯಿಂದ ನನ್ನ ಮಾತನ್ನು ಕೇಳ್ರಿ, ಆಸಕ್ತಿಯಿಂದ ಕೇಳ್ರಿ, ಲಕ್ಷ್ಯದಿಂದ ಕೇಳ್ರಿ ಎಂಬುದಾಗಿ. ನಾವು ಅಪೊಸ್ತಲ ಕೃತ್ಯಗಳ ಪುಸ್ತಕದಲ್ಲಿ ನಾವು ನೋಡ್ತೇವೆ, ಲುದ್ಯಳೆಂಬ ಸ್ತ್ರೀಯು ಅಪೊಸ್ತಲನಾದಂಥ ಪೌಲನ ಮಾತಿಗೆ ಕಿವಿಗೊಡುವಾಗ ದೇವರು ಅವಳ ಹೃದಯವನ್ನು ತೆರೆದರು. ನೋಡಿ, ನಮ್ಮ ಹೃದಯಗಳು ತೆರೆಯುವಾಗ ನಮ್ಮ ಹೃದಯದಲ್ಲಿ ಆ ಪರಲೋಕದ ಬೆಳಕು, ಉಪದೇಶ ಎಂಬ ಬೆಳಕು, ವಾಕ್ಯ ಎಂಬ ಬೆಳಕು ಬರುವಾಗ ನಿಜವಾಗಲೂ ಅದು ದೊಡ್ಡ ಆಶೀರ್ವಾದಕ್ಕೆ ಕಾರಣವಾಗಿದೆ ಪ್ರಿಯರೇ. ಅದು ದೊಡ್ಡ ಆಶೀರ್ವಾದಕ್ಕೆ ಕಾರಣವಾಗಿದೆ. ಅಷ್ಟು ಮಾತ್ರವಲ್ಲ, ಒಂದು ವ್ಯಕ್ತಿಯನ್ನು ಅದು ರೂಪಾಂತರಪಡಿಸುವಂಥದ್ದಾಗಿದೆ ಪ್ರಿಯರೇ.
ಈ ವಾಕ್ಯಕ್ಕೆ ಅಷ್ಟು ಶಕ್ತಿ ಇದೆ, ಸಾಮರ್ಥ್ಯ ಇದೆ ಈ ವಾಕ್ಯ. ಆದ್ದರಿಂದ ದೇವರು ಹೇಳ್ತಾರೆ, ನಿಮ್ಮ ಸಕಲ ಜನಾಂಗಗಳಿಗಿಂತ ಉನ್ನತ ಸ್ಥಿತಿಗೆ ತರುತ್ತೇನೆ ಎಂಬುದಾಗಿ. ಅಷ್ಟು ಮಾತ್ರ ಇಲ್ಲಿ ವಾಕ್ಯ, ನಾವು ಈ ಹೃದಯದಲ್ಲಿಟ್ಟುಕೊಂಡಂತಹ ವಾಕ್ಯಗಳನ್ನು ನಾವು ಅನುಸರಿಸಿ ನಡೆಯುವಾಗ, ಅದನ್ನು ಕೈಗೊಂಡು ನಡೆಯುವಾಗ ನಾವು ಸಫಲರಾಗ್ತೇವೆ, ನಾವು ಕೃತಾರ್ಥರಾಗ್ತೇವೆ ಪ್ರಿಯ. ಯೆಹೋಶುವನ ಗ್ರಂಥ 1:8 ನೋಡ್ತೇವೆ, ಈ ಧರ್ಮಶಾಸ್ತ್ರವು ಹಗಲಿರುಳು ನಿನ್ನ ಬಾಯಲ್ಲಿರಲಿ, ಈ ಧರ್ಮಶಾಸ್ತ್ರವು ನಿನ್ನ ಬಾಯಲ್ಲಿರಲಿ, ಅದನ್ನು ಹಗಲಿರುಳು ಧ್ಯಾನಿಸು, ಕೈಗೊಂಡು ನಡಿ, ಹೀಗೆ ಮಾಡಿದರೆ ನಿನ್ನ ಮಾರ್ಗದಲ್ಲೆಲ್ಲ ಸಫಲನಾಗುವಿ ಮತ್ತು ಕೃತಾರ್ಥನಾಗುವಿ ಎಂಬುದಾಗಿ ಆ ವಚನದಲ್ಲಿ ನೋಡ್ತೇವೆ. ಪ್ರಿಯರೇ, ನೀವು ಯಾವಾಗ ಆ ಶ್ರದ್ಧೆಯಿಂದ ಆತನ ಮಾತನ್ನು ಕೇಳ್ತೇವೋ, ಆ ದೇವರ ವಾಕ್ಯದ ಮೂಲಕ ಸೇವಕರ ಒಂದು ಉಪದೇಶವನ್ನು ಕೇಳ್ತೇವೋ, ಪ್ರೈಸ್ಗಳು, ಅವಾಗ ಏನಾಗ್ತದಂದರೆ ನಮ್ಮಲ್ಲಿರುವಂಥ ಆ ಒಂದು ಪ್ರೈಸ್ಗಳು ಪರಿಶುದ್ಧತೆಯಿಂದ ಪರಿಶುದ್ಧತೆಗೆ, ನೀತಿಯಿಂದ ನೀತಿಗೆ, ಅಷ್ಟು ಮಾತ್ರವಲ್ಲ, ನಾವು ಮುಂದೆ ಎಡವಿ ಬೀಳಲಾರದಂತೆ ಅದು ನಮ್ಮನ್ನು ಎಚ್ಚರಿಸ್ತದೆ, ನಮ್ಮನ್ನು ಬಲಪಡಿಸ್ತದೆ, ಸಂತೈಸ್ತದೆ, ಆಧರಿಸ್ತದೆ ಎಂಬುದಾಗಿ ನೀವು ವಾಕ್ಯದಲ್ಲಿ ನಾವು ತಿಳ್ಕೊಳ್ಬೋದು ಪ್ರಿಯರೇ. ಆದ್ದರಿಂದ ಇಲ್ಲಿ ನಾವು ಗಮನಿಸಬೇಕಾದಂಥ ಒಂದು ಅಂಶ, ನಾವು ಶ್ರದ್ಧೆಯಿಂದ ಕೇಳಬೇಕು. ಕಿವಿಗೊಡುವುದರಲ್ಲಿ ನಾವು ಎಚ್ಚರವಾಗಿರ್ಬೇಕು. ಯಾಕಂದರೆ ನಾವು ಕಿವಿಗೊಡುವಂಥ ವಿಷಯಗಳು ಅದು ನಮ್ಮ ಹೃದಯವನ್ನು ಆಳ್ವಿಕೆ ಮಾಡ್ತದೆ, ನಮ್ಮ ಜೀವಿತವನ್ನು ಆಳ್ವಿಕೆ ಮಾಡ್ತದೆ. ಆದರೆ ದೇವರ ವಾಕ್ಯ ನಾವು ಕಿವಿಗೊಡುವಾಗ ಅದು ನಮ್ಮನ್ನು ರೂಪಾಂತರಪಡಿಸ್ತದೆ, ನಮ್ಮನ್ನು ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡತೆ, ನಿತ್ಯ ಜೀವವನ್ನು ಉಂಟು ಮಾಡ್ತದೆ. ದೇವರ ಸಕಲ ಆಶೀರ್ವಾದಗಳನ್ನು ಅದು ಹೊಂದಿಕೊಳ್ಳುವಂತೆ ಅದು ಸಹಾಯ ಮಾಡ್ತದೆ ಪ್ರಿಯರೇ. ಇದು ವಾಗ್ದಾನವಾಗಿದೆ ಪ್ರಿಯರೇ. ಆದ್ದರಿಂದ ಈ ವಾಕ್ಯದ ಪ್ರಕಾರವಾಗಿ ನಾವು ಆತನ ಉಪದೇಶಕ್ಕೆ, ಆತನ ಮಾತುಗಳಿಗೆ ನಾವೇನು ಮಾಡೋಣ? ಶ್ರದ್ಧೆಯಿಂದ ಕಿವಿಗೊಡೋಣ, ಆಸಕ್ತಿಯಿಂದ ಕಿವಿಗೊಡೋಣ, ದಾಹದಿಂದ ಕಿವಿಗೊಡೋಣ. ಆತನು ಆಶೀರ್ವದಿಸಿ ನಮ್ಮನ್ನು ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗುವಂಥ ದೇವರಾಗಿದ್ದಾನೆ. ಈ ವಾಕ್ಯದ ಪ್ರಕಾರವಾಗಿ ದೇವರು ನಿಮ್ಮನ್ನು ಧಾರಾಳವಾಗಿ ಆಶೀರ್ವದಿಸಲಿ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ವೇಳೆಯಲ್ಲಿ ಕರ್ತ, ನಿನ್ನ ವಾಕ್ಯದ ಮುಂದೆ ತಗ್ಗಿಸಲ್ಪಟ್ಟವರು. ಹೌದು ಕರ್ತ, ನಿನ್ನ ಮಾತನ್ನು ನಾವು ಶ್ರದ್ಧೆಯಿಂದ ಕೇಳಬೇಕು, ನಿಮ್ಮ ಉಪದೇಶವನ್ನು ಶ್ರದ್ಧೆಯಿಂದ ಕೇಳಬೇಕು ಸ್ವಾಮಿ. ನೀನು ಹಾಗೆ ಮಾಡುವುದಕ್ಕೆ ನಮ್ಮನ್ನು ಬಲಪಡಿಸು. ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ಜೀವವುಳ್ಳ ತಂದೆಯೇ. ಆಮೇನ್, ಆಮೇನ್, ಆಮೇನ್. Thank you. God bless you.